ಆತ್ಮೀಯರೇ ನಮಸ್ಕಾರ. ನಾನು Katte Eriswamy 76 Venkatapura. ತಾವೆಲ್ಲ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿರ್ತೇನೆ, ಯಾಕಂದರೆ ನಾನು ಕೂಡ ಚೆನ್ನಾಗಿದ್ದೇನೆ. ನನಗೆ ತಿಳಿದಿದ್ದು ನಾನು ನಿಮಗೆ ತಿಳಿಸಿದ್ದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ನಾನು ಇವತ್ತೊಂದು ಒಳ್ಳೆಯ ವಿಷಯದೊಂದಿಗೆ ಈ ವಿಡಿಯೋ ಮೂಲಕ ಬಂದಿದ್ದೇನೆ. ಏನಪ್ಪ ಅಂತಂದರೆ, ಇವತ್ತು ನೋಡಿ, ನಾವು ನನಗೆ ಶಕ್ತಿ ಇಲ್ಲ, ನನಗೆ ಮಾಡೋಕೆ ಆಗ್ತಾ ಇಲ್ಲ, ನನಗೆ ನಿರುತ್ಸಾಹಕ ಆಗಿದ್ದೀನಿ, ಯಾಕಂದರೆ ನನಗೆ ಉಸಿರಿಲ್ಲ, ಈ ಥರ ಒಂಥರ ಅಂದರೆ ನಮ್ಮಲ್ಲೇ ನಾವು ಹೇಳ್ಕೊಳ್ಳೋದು, ಬೇಜಾರಲ್ಲಿರೋದು. ಹಾಗಾಗಿ ನಮ್ಮ ಸ್ವಾಮಿ ವಿವೇಕಾನಂದ ಅವರು ಒಂದು ಅದ್ಭುತವಾದ ಮಾತು ಹೇಳಿದ್ದಾರೆ. ಏನಪ್ಪ ಅಂತಂದರೆ, ಶಕ್ತಿ ಇಲ್ಲದವನಿಗೆ ಇಲ್ಲಿ ಸ್ಥಳ ಇಲ್ಲ ಅಂತ ಎಷ್ಟು ಅದ್ಭುತವಾಗಿ ಹೇಳಿದ್ದಾರೆ ನೋಡಿ. ಯಾಕಂದರೆ ನಾವು ಇಲ್ಲಿ ಬಂದಿರೋದು, ಒಂದು ಜಗತ್ತಿಗೆ ನಾವೇನು ಬಂದಿದ್ದೀವಲ್ಲ, ನಾವು ಅದೃಷ್ಟ. ಯಾಕಂದರೆ ನಾವು ಏನಾದರೂ ಒಂದು ಮಾಡಿ ಹೋಗಬೇಕಾಗುತ್ತದೆ. ಹಾಗಾಗಿ ಶಕ್ತಿ ಇಲ್ಲದವನಿಗೆ ಇಲ್ಲಿ ಸ್ಥಳವಿಲ್ಲ, ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ಹಾಗಾಗಿ ನಮ್ಮೆಲ್ಲರಿಗೂ ಶಕ್ತಿ ಇದೆ. ಹಾಗಾಗಿ ನಾವು ನಮ್ಮ ಸ್ವಾಮಿ ವಿವೇಕಾನಂದರ ಒಂದು ಮಾತನ್ನು ನಾವು ಪ್ರತಿದಿನ ನೆನೆಯುತ್ತಾ, ಅದನ್ನು ನೋಡುತ್ತಾ, ನಾವು ಶಕ್ತಿಯುತವಾಗಿದ್ದೇವೆಂದು ಅಂದುಕೊಂಡು ನಾವು ಏನಾದರೂ ಒಂದು ಮಾಡೋಣ ಅಂತ ಈ ಸಂದರ್ಭದಾಗ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಈ ವಿಡಿಯೋ ಹೇಳಿದ್ದು, ನಾನು ಈ ವಾಕ್ಯ ಹೇಳಿದ್ದು ತಮಗೆಲ್ಲ ಇಷ್ಟ ಆಯ್ತಂತ ಅಂದ್ಕೊಂಡಿರ್ತೀನಿ. ಯಾರೆಲ್ಲ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ನನ್ನ YouTube channel Katte Eriswamy 76 Venkatapur ಈ ಯೂಟ್ಯೂಬ್ ಚಾನಲ್ಗೆ ತಾವೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗಡೆ ಬೆಲ್ ನೋಟಿಫಿಕೇಷನ್ ಆಲ್ ಅಂತ ಟೈಪ್ ಮಾಡಿ. ಯಾಕಂದರೆ ನಾನು ಹೊಸ ಹೊಸ ವಿಷಯಗಳೊಂದಿಗೆ ನಾನು ವಿಡಿಯೋ ಮೂಲಕ ಹಂಚಬೇಕು, ನನಗೆ ತಿಳಿದಿದ್ದು ನಾನು ನಿಮಗೆ ತಿಳಿಸ್ಬೇಕಂತ ಅಂದ್ಕೊಂಡಿದ್ದೇನೆ. ತಾವೆಲ್ಲರ ನನ್ನ ವಿಡಿಯೋನ ಸಪೋರ್ಟ್ ಮಾಡ್ತೀರಾ, ಲೈಕ್ ಮಾಡ್ತೀರಾ, ಹಾಗೆ ಶೇರ್ ಮಾಡ್ತೀರಾ ಅಂತ ಅಂದ್ಕೊಂಡಿರ್ತೀನಿ. ಹಾಗೆ ನಾನು ಇನ್ನೂ ಯಾವುದಾದ್ರೂ ವಿಷಯಗಳ ಬಗ್ಗೆ ಈ ವಿಡಿಯೋ ಮೂಲಕ ತಿಳಿಸ್ಬೇಕಂತಂದರೆ ಕೆಳಗಡೆ ನನ್ನ ಕಾಮೆಂಟ್ ಮಾಡಿ ತಿಳಿಸಿದರೆ ನಾನು ಮುಂದಿನ ದಿನದಲ್ಲಿ ಹೊಸ ವಿಡಿಯೋಗಳೊಂದಿಗೆ ತಮ್ಮ ಮುಂದೆ ಬರಬೇಕಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.